ನನ್ನ ಜೀವನದಲ್ಲಿ ನಾನು ಇಷ್ಟಪಟ್ಟಿರೋ ಮೊದಲನೇ ಹುಡುಗಿ, ಕೊನೆ ಹುಡುಗಿ ಎರಡು.
ಹಾಯ್, ಎಲ್ಲರಿಗೂ ನಮಸ್ತೆ. ಈಗ ಗಣೇಶ ಚತುರ್ಥಿ ಹಬ್ಬ ಹತ್ರ ಬರ್ತಿದೆ ಅಲ್ವಾ, ಅದಕ್ಕೋಸ್ಕರ ಒಂದು ವಿಡಿಯೋ ಎಡಿಟಿಂಗ್ ಮಾಡಿದ್ದೀನಿ. ಅದು ಒಂಥರ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಒಂಥರ ಡಿಫ್ರೆಂಟಾಗಿದೆ. ಅದಕ್ಕೆ ನೀವು ಯಾರ್ದು ಬೇಕಾದರೂ ಫೋಟೋ ಹಾಕ್ಬೋದು. ಬಟ್ ನಾನು ಗಣೇಶಂದು ಫೋಟೋ ಹಾಕಿದ್ದೀನಿ, ಯಾಕಂದರೆ ಗಣೇಶ ಹಬ್ಬ ಹತ್ರ ಬರ್ತಿದೆಯಲ್ಲ, ಅದಕ್ಕೋಸ್ಕರ. ನೀವೀಗ ಪ್ರಿವ್ಯೂ ನೋಡ್ಕೊಂಡು ಬನ್ನಿ. ನೆಕ್ಸ್ಟ್ ನಾನು ವೀಡಿಯೋ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಈಗ ಪ್ರಿವ್ಯೂ ನೋಡಿದ್ರಲ್ಲ, ಇದು ಆ್ಯಕ್ಚುಲಿ ಟ್ರೆಂಡಿಂಗ್ ಅಂತ ಅಂದ್ಕೊಳ್ಳಿ, ಗೊತ್ತಿರ್ಬೋದು ನಿಮಗೆ ಇದು ಟ್ರೆಂಡಿಂಗಲ್ಲಿದೆ ಅಂತ. ಇದಕ್ಕೆ ನೀವು ಯಾರದೇ ಬೇಕಾದರೂ ಫೋಟೋ ಹಾಕ್ಬೋದು. ಇದು ನಾನು ನಿಮಗೆ ತೋರಿಸ್ಕೊಡ್ತೀನಿ ಸ್ಕ್ರೀನಲ್ಲಿ ನೋಡಿ. ನಾನು ಇದನ್ನು ಫುಲ್ ಪ್ರಾಜೆಕ್ಟ್ ಲಿಂಕನ್ನು ಕಮೆಂಟ್ ಬಾಕ್ಸಲ್ಲಿ ಕೊಟ್ಟಿರ್ತೇನೆ, ಅಥವಾ ಕಮೆಂಟ್ ಬಾಕ್ಸಲ್ಲಿ ಇಲ್ಲ ಅಂತೇಳಿದರೆ ನೀವು ನನ್ನ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ, ಅಲ್ಲಿ ನಾನು ಬೇಕಾದರೆ ನೀವು DM ಮಾಡಿದರೆ ನಾನು ನಿಮಗೆ ಸೆಂಡ್ ಮಾಡ್ತೀನಿ ಇದರದ್ದು ಫುಲ್ ಪ್ರಾಜೆಕ್ಟ್ ಲಿಂಕನ್ನು, ಓಕೆನಾ? ಈಗ ನೋಡಿ, ಅಲೈಟ್ ಮೋಷನ್ ಓಪನ್ ಮಾಡಿದ್ದೇನೆ. ಇಲ್ಲಿ ಗಣೇಶ ಚತುರ್ಥಿ ವಿಡಿಯೋ ಅಂತ ಬರ್ತದೆ. ಅದನ್ನು ಓಪನ್ ಮಾಡಿಕೊಂಡ್ರೆ ನೀವು ಅಲ್ಲಿ ಯಾವುದೇ ಬೇಕಾದ ಫೋಟೋ ಚೇಂಜಸ್ ಮಾಡ್ಬೋದು. ಸಾಂಗ್ ಚೇಂಜಸ್ ಮಾಡಬೇಕಂತೇನಿಲ್ಲ, ಫೋಟೋ ಮಾತ್ರ ಚೇಂಜಸ್ ಮಾಡಿದರೆ ಸಾಕು. ನೀವು ನೋಡಿದ್ರಲ್ಲ, ನೀವು ಯಾವುದೇ ಫೋಟೋ ಬೇಕಾದರೂ ಹಾಕ್ಬೋದು. ಆ್ಯಂಡ್ ನೀವು ಅಲ್ಲಿ ಏನಾದರೂ ಬರ್ಕೊಳ್ಬೋದು. ನಾನು ಈ ಥರ ಬರ್ಕೊಂಡಿದ್ದೇನೆ. ಇಷ್ಟೇ ಸಿಂಪಲ್ ವೀಡಿಯೋ. ನಾನು ತೋರಿಸ್ಕೊಡಲ್ಲ, ಯಾಕಂದರೆ ವೀಡಿಯೋ ಇದು ಲೆಂತ್ ಇದೆ ಸ್ವಲ್ಪ. ಸೊ ಅದಕ್ಕೋಸ್ಕರ ನೋಡಿ ಇಷ್ಟೆಲ್ಲ ಸ್ಟೆಪ್ಸ್ ಇದೆ. ಅದಕ್ಕೋಸ್ಕರ ನಾನು ನಿಮಗೆ ಫುಲ್ ಪ್ರಾಜೆಕ್ಟ್ ಲಿಂಕನ್ನು ಕೊಟ್ಟಿರ್ತೀನಿ. ಅದನ್ನು ಡೌನ್ಲೋಡ್ ಮಾಡಿಕೊಂಡು ಅಲೈಟ್ ಮೋಷನ್ಗೆ ಇಂಪೋರ್ಟ್ ಮಾಡಿಕೊಂಡು ನೀವು ಎಡಿಟಿಂಗ್ ಮಾಡ್ಕೊಳ್ಬೋದು. ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching this video. ಬರಲಾ, ಬಾಯ್.